ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಗಳನ್ನ ಈ ತರ ಒಂದು ಆರ್ಗನೈಸ್ ಮಾಡಿ ಹಲವಾರು ಪ್ರತಿಭೆಗಳು ಪಡುವಂತ ಶ್ರಮಕ್ಕೆ ಗುರುತಿಸುವಂತ ಒಂದು ವೇದಿಕೆ ಇಲ್ಲಿ ಸೃಷ್ಟಿಯಾಗಿದೆ. ಅಷ್ಟೇ ಅದಕ್ಕೆ ಗೌರವ ಕೊಡೋ ರೀತಿ ಶಾರ್ಟ್ ಫಿಲ್ಮ್ಗಳು ಅಷ್ಟೇ ನೀವೆಲ್ಲರೂ ಶ್ರಮ ಹಾಕಿ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಮತ್ತೆ ನಾನು ಇಲ್ಲಿ ನನ್ನ ದಿನಗಳನ್ನ ಜ್ಞಾಪಿಸ್ಕೋಬೇಕು ಅಂತ ಅಂದ್ರೆ, ನಾನು ಒಂದು ಶಾರ್ಟ್ ಫಿಲ್ಮ್ ಇಂದಾನೆ ನಂದು ಜರ್ನಿ ಸ್ಟಾರ್ಟ್ ಆಗಿದ್ದು, ಫಾತಿಮಾ ಅಂತ. ಎಷ್ಟು ಹಾರಿಬಲ್ ಆಗಿತ್ತು ಅಂತಂದ್ರೆ, ಅದು ಆಕ್ಚುಲಿ ನಾನು ಸೀರಿಯಸ್ ಕಾಮಿಡಿ ಏನೋ ಸೀರಿಯಸ್ ಎಮೋಷನಲ್ ಇದು ಮಾಡಕ್ ಹೋಗಿದ್ದೆ. ಅದು ಆಚೆ ಬರೋಷ್ಟ್ರಲ್ಲಿ ಕಾಮಿಡಿ ಆಗ್ಬಿಟ್ಟಿತ್ತು ಅದು ಫುಲ್ಲು. ಹಂಗೆ ಮಿಸ್ಟೇಕ್ಸ್ಗಳನ್ನ ಕಲ್ತ್ಕೊಂಡು ಕಲ್ತ್ಕೊಂಡು, ಅಂದ್ರೆ ಕ್ಯಾರೆಕ್ಟರೈಸೇಷನ್ ಅಂದ್ರೆ ಏನು, ಒಂದು ಚಿತ್ರಕಥೆ ಅಂದ್ರೆ ಏನು, ಸಂಭಾಷಣೆ ಇಂಪಾರ್ಟೆನ್ಸ್, ಸುಮ್ನೆ ಏನೋ ಸಂಭಾಷಣೆಗೋಸ್ಕರ ಸೀನ್ ಬರೆಯೋದಲ್ಲ, ಆ ಪಾತ್ರಕ್ಕೆ ತೂಕವಾದಂತ ಪದಗಳು ಹೇಗ್ ಜೋಡಿಸೋದು, ಈ ರೀತಿ ಎಲ್ಲ ಹಿಂಗೆ ಮಿಸ್ಟೇಕ್ಸ್ ಗಳು ಮಾಡ್ತಾ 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 ಕಲ್ತ್ಕೊಂಡ್ ಬಂದಿದ್ದು. ಬಟ್ ಇವತ್ತು ನಿಮ್ಗೆ ಟೆಕ್ನಾಲಜಿನೂ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದೆ. ಸೊ ಅದಕ್ಕೆ ನೀವೆಲ್ಲರೂ ಆಲ್ರೆಡಿ ಥ್ಯಾಂಕಿಂಗ್ ಆಗಿರ್ಬೇಕು. ಮತ್ತೆ ಅದ್ರ ಜೊತೆ ಇಲ್ಲಿ ಇಷ್ಟೊಂದ್ ಜನ ಎಲ್ಲ ಪ್ರತಿಭೆಗಳಿದ್ದೀರಾ. ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಬಿಡಿ ಬಾಸ್, ಮ್ಯೂಟೇ ಮಾಡ್ಬಿಡಿ ಪರವಾಗಿಲ್ಲ. ಹಾ, thanks. So ಅದೇನೋ ಬ್ಯಾಕ್ ಗ್ರೌಂಡ್ ಸ್ಕೋರ್ ಹೋದಂಗೆ ಆಗ್ತಾ ಇತ್ತು ಅದಕ್ಕೋಸ್ಕರ. ಸೊ ನನಗೆ ಬಹಳ ಖುಷಿ ಆಗೋದೇನು ಅಂತಂದ್ರೆ, ಇಷ್ಟು ಶೈಕ್ಷಣಿಕವಾಗಿ ಇಷ್ಟೊಂದು ಪ್ರೆಷರ್ ಇರುವಂತ ಎಜುಕೇಶನ್ ಸಿಸ್ಟಮ್ ಮಧ್ಯನೂ ಹಲವಾರು ಜನ ಈ ರೀತಿ ಸಿನಿಮಾ ಕಡೆ, ಹಾಡುಗಳು ಮಾಡೋದ್ರ ಕಡೆ, ಸ್ಕಿಟ್ಗಳನ್ನು ಮಾಡೋದ್ರ ಕಡೆ ಹಲವಾರು ಜನ ಶ್ರದ್ಧೆಯಿಂದ, ಬಹಳ ಶ್ರದ್ಧೆಯಿಂದ, ಬಹಳ ಡೆಡಿಕೇಶನ್ ಆಗಿ, ಡೆಡಿಕೇಶನ್ ಎಲ್ಲರೂ ಮಾಡ್ತಾರೆ, ಬಟ್ ಡಿಟರ್ಮಿನೇಷನ್ ಇರೋದು ತುಂಬಾ ಮುಖ್ಯ. ಅಂದ್ರೆ ಡೆಡಿಕೇಶನ್ ಈಗ ನಮ್ ಕನ್ನಡ ಚಿತ್ರರಂಗದಲ್ಲಾಗ್ಬೋದು, ಭಾರತೀಯ ಚಿತ್ರರಂಗದಲ್ಲಾಗ್ಬೋದು, ಮಾಡ್ತಾ ಇರೋ ಎಲ್ಲಾ ಸಿನಿಮಾನು ಡೆಡಿಕೇಶನ್ ಆಗಿ ಮಾಡ್ತಾ ಇರ್ತಾರೆ, because they think it is like a job. But determination ಯಾವಾಗ ಬರುತ್ತೆ ಅಂತಂದ್ರೆ, ಹಿಂಗೇ ಮಾಡಬೇಕು ಅನ್ನೋ ಒಂದು ಆಟಿಟ್ಯೂಡ್ ಬಂದಾಗ ಮಾತ್ರ ಡಿಟರ್ಮಿನೇಷನ್ ಬರುತ್ತೆ. ಸೊ ಡಿಟರ್ಮಿನೇಷನ್ ಯಾವಾಗ ಬರುತ್ತೆ ಅಂದ್ರೆ ಕ್ಲಾರಿಟಿ ಇದ್ದಾಗ ಬರುತ್ತೆ. ಸೊ ಹಾಗೆ ಇವತ್ತು ನಾನೊಂದಷ್ಟು ತುಣುಕುಗಳನ್ನ ನೋಡಕ್ ಸಾಧ್ಯ ಆಯ್ತು, ಸ್ವಲ್ಪ ಲೇಟ್ ಆಗಿ ಬಂದೆ. ಆ ತುಣುಕುಗಳಲ್ಲಿ ನೋಡಿದ್ರೇನೆ ಎಷ್ಟು ಒಂದು ಡೆಪ್ತ್ ಇದೆ ಮೇಕಿಂಗ್ ಅಲ್ಲಿ. ಎಸ್ಪೆಷಲಿ ಮಾರ್ಕ್ಸ್ ಕಾರ್ಡ್ ಅನ್ನೋದೊಂದು ತುಂಬಾ ಇಷ್ಟ ಆಯ್ತು ನನ್ಗೆ, because ನಾನು ಅವಾಗ ಬಂದಾಗ ಅದು ಬರ್ತಾ ಇತ್ತು, ನೋಡ್ತಾ ಇದ್ದೆ, ಲೈಕ್ ಸೋ ಕ್ಯಾಂಡಿಡ್ ಆಗಿ ಕ್ಯಾಪ್ಚರ್ ಮಾಡಿ. ಮತ್ತೆ ಇನ್ನೊಂದು ಒಂದು ಸಿನಿಮಾಟೋಗ್ರಫಿನೂ I couldn't suddenly recall the name, but ಹಲವಾರು ಎಫರ್ಟ್ ಅಂದ್ರೆ ತುಂಬಾ ಖುಷಿ ಆಗುತ್ತೆ. Like our industry is in very safe hands ಅಂತ ಅನ್ಸುತ್ತೆ. ನಿಜವಾಗ್ಲೂ I am proud of this kind of ವೇದಿಕೆಗಳು ಕೂಡ. ಯಾಕೆಂತಂದ್ರೆ ಇಂಥ ವೇದಿಕೆಗಳು ಸೃಷ್ಟಿ ಆದಾಗ ನಿಮಗೆ ಅದೊಂದು award, it may just look like an award, but ಅದಕ್ಕೊಂದು ಮರ್ಯಾದೆ ಇದೆ. ಯಾಕೆ ಅಂತಂದ್ರೆ ಅದು ನೋಡಿದಾಗೆಲ್ಲ ನಿಮಗೆ ಪ್ರೇರೇಪಣೆ ಆಗುತ್ತೆ, ಇನ್ನೊಂದೇನಾದ್ರು ಈ ತರ ತಗೊಳ್ಳೋ ಅಂತ ಮಾಡ್ಬೇಕು ಅಂತ. ಸೊ ಅವಾರ್ಡ್ಗಳು ಅದಕ್ಕೋಸ್ಕರ ಮುಖ್ಯ ಆಗುತ್ತೆ ಜೀವನದಲ್ಲಿ. ಸೊ ಇಂಥ ಒಂದು ವೇದಿಕೆನ ನೀವು ಸೃಷ್ಟಿ ಮಾಡಿದಿರಾ, ಅಂತ ಪ್ರತಿಭೆಗಳನ್ನ ಗುರುತಿಸಿದಿರಾ. ಅವರೆಲ್ಲರನ್ನೂ ಒಂದು, ಅಂದ್ರೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರೆಲ್ಲ ವಿನ್ನರ್ಸ್ ತಾನೆ brother. The moment you have got the thought of making a film, ಒಂದು ಇಮ್ಯಾಜಿನೇಷನ್ ಅಲ್ಲಿ ಇರೋದನ್ನ ರಿಯಾಲಿಟಿಗೆ ಮಾಡೋದಕ್ಕೆ ಯಾವತ್ತು ನಿರ್ಧಾರ ಮಾಡ್ತೀರೋ ಅವತ್ತೇ ನೀವೆಲ್ಲ ವಿನ್ನರ್ಸ್ ಆಲ್ರೆಡಿ. ಸೊ ಇದು ಜಸ್ಟ್ ಒಂದು ಕಾಂಪಿಟೇಷನ್ ಅಷ್ಟೇ. ನೆಕ್ಸ್ಟ್ ಟೈಮ್ ನಾನು ಫಸ್ಟ್ ತಗೋಬೇಕು, ನೆಕ್ಸ್ಟ್ ಟೈಮ್ ನೀನ್ ಸೆಕೆಂಡ್ ತಗೋಬೇಕು, ಅದೊಂದು ಕಾಂಪಿಟೇಷನ್ ಅಷ್ಟೇ. So you are all winners. So ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಮತ್ತೆ ಈ ಒಂದು ಇನಿಷಿಯೇಷನ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ತಮ್ಮ ಅತ್ಯಂತ ಒತ್ತಡದ ಸಮಯದಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳಿರುತ್ತೆ, ಅರ್ಥ ಮಾಡ್ಕೊಂತೀವಿ. ಅದರಲ್ಲೂ ಕೂಡ ನಮಗೋಸ್ಕರ ಸ್ವಲ್ಪ ಸಮಯವನ್ನ ಮೀಸಲಿಟ್ಟು ಇಲ್ಲಿಗೆ ಬಂದು ನಮ್ಮೆಲ್ಲರನ್ನು ಸನ್ಮಾನ ಮಾಡಿರುವಂತಹ, ನಮ್ಮೆಲ್ಲರಿಗೂ ಅವಾರ್ಡ್ ಕೊಟ್ಟಿರುವಂತಹ ಶ್ರೀ Come on, once again, Pavan Wadeyar ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ VK Studios ಕಡೆಯಿಂದ ಹಾಗೂ ನಮ್ಮೆಲ್ಲ ಸಿನಿಮಾ ಮಿತ್ರರ ಕಡೆಯಿಂದ. ಧನ್ಯವಾದಗಳು ಪವನ್. ಇನ್ನ ಕೆಲವು ಕೆಟಗರಿಗಳು ಉಳಿದಿದೆ. ಅದಕ್ಕಿಂತ ಮುಂಚೆ ಇನ್ನ ಕೆಲವು ಕೆಟಗರಿಯ ಅವಾರ್ಡ್ಗಳು ಉಳಿದಿದೆ. ಅದಕ್ಕಿಂತ ಮುಂಚೆ ನಮ್ಮ VK productions ನ ಅಧ್ಯಕ್ಷರಾದಂತ ಜಗನ್ನಾಥ್ ರವರವರು ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ದಾರೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ನಾವು ಬುಕ್ ಮಾಡಿರೋ ಟೈಮ್ ಮುಗ್ದಿರ್ಬೋದಾ ಅಂತ ಗೊತ್ತಿಲ್ಲ. Jagannath, don't worry, book next ಯಾವ್ದು ಕಾರ್ಯಕ್ರಮ ಇಲ್ಲ ಅನ್ಕೊಂತೀನಿ. ಜೊತೆಗೆ ಕನ್ನಡ ಕಿರು VK productions ಅರ್ಪಿಸುತ್ತಿರುವಂತಹ ಕನ್ನಡ ಕಿರು ಚಿತ್ರೋತ್ಸವ 2025, ಇದರಲ್ಲಿ ನಮ್ಮ co sponsorers and partners Post Pro Studios. ನಿಮ್ಮ ಎಲ್ಲಾ ಡಿಜಿಟಲ್ ಸಿನಿಮಾ ಮಂದಿ ಇರೋದ್ರಿಂದ ಹೇಳ್ತಾ ಇದ್ದೀನಿ, ನಿಮ್ಮ ಎಲ್ಲಾ ಪೋಸ್ಟ್ ಪ್ರೊಡಕ್ಷನ್ ಆಕ್ಟಿವಿಟೀಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಪೋಸ್ಟ್ ಪ್ರೋ ಸ್ಟುಡಿಯೋಸ್ ದಯಾನಂದ್ ಅವರು ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಆರುಷ್ ಪಿಕ್ಚರ್ಸ್, ಆರುಷ್ ಪಿಕ್ಚರ್ಸ್ ನ ಶ್ರೀ ಶ್ರೀನಿವಾಸ್ ಅವರು ಇವತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಶ್ರೀನಿವಾಸ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀನಿವಾಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೂ ನಮ್ಮ ಇನ್ನೊಬ್ಬ ಸ್ಪಾನ್ಸರರ್ ಸ್ವಂತ, ಆಚೆ ಕಡೆ ನಮ್ಮ ಸ್ವಂತವಾದ, ನಿಮ್ಮ ಸ್ವಂತವಾದ ಟಿ ಶರ್ಟ್ ಗಳನ್ನ, ಅನೇಕ ರೀತಿಯ ವಿಭಿನ್ನವಾದ ಟಿ ಶರ್ಟ್ ಗಳನ್ನ ಡಿಸೈನ್ ಮಾಡಿದ್ದಾರೆ, ಅದನ್ನ ಇಟ್ಟಿದ್ದಾರೆ. ನಾವೆಲ್ಲರೂ ತಗೋಬಹುದು. ನಮಗೆ ಇನ್ಯಾವ್ದಾದ್ರು ಹೊಸ ರೀತಿನಲ್ಲಿ ಬೇಕು ಅಂದ್ರೆ ಕೇಳಿದ್ರು ಕೂಡ ಮಾಡ್ಕೊಡ್ತಾರೆ. ಹಾಗೂ ಶ್ರೀನಿವಾಸ್, ಜಗನ್ನಾಥ್ ಶ್ರೀನಿವಾಸ್ ಇದಾರೆ ನೋಡ್ತೀರಾ? ಆಚೆ ಕಡೆ ಯಾರನ್ನಾರು ಮೀಟ್ ಮಾಡಕ್ ಹೋದಾಗಿರ್ಬೋದು, ಸಂಜೆ ಇರ್ಬೋದು, ರಾತ್ರಿ ಇರ್ಬೋದು, ಫ್ರಸ್ಟ್ರೇಟೆಡ್ ಆಗಿರ್ಬೋದು, ಎನಿ ಟೈಮ್ ನಮ್ಮನ್ನ ರಿಫ್ರೆಶ್ ಮಾಡುವಂತ ಒಂದೇ ಒಂದು ಡ್ರಿಂಕ್ ನಮ್ಮ ಫಿಲ್ಟರ್ ಕಾಫಿ. ನಮ್ಮ ಫಿಲ್ಟರ್ ಕಾಫಿ ಔಟ್ಲೆಟ್ಸ್ ಇವಾಗ ಬೆಂಗಳೂರಿನಲ್ಲಿ ಸುಮಾರು ಕಡೆಗಿದೆ. ನೀವೆಲ್ಲ ಎನಿ ಟೈಮ್ ಅದಕ್ಕೆ ಕಾಫಿ ಕುಡಿಯೋದಕ್ಕೆ ಟೈಮೇ ಇಲ್ಲ ಅಲ್ವಾ? ನಮ್ಮ ಫಿಲ್ಟರ್ ಕಾಫಿ ವಿಸಿಟ್ ಮಾಡಿ. ಮತ್ತು ಇನ್ನೊಬ್ಬ ಸ್ಪಾನ್ಸರರ್ ರಜತಾದ್ರಿ ಡೆವಲಪರ್ಸ್, ಬೆಂಗಳೂರು ಉತ್ತರದಲ್ಲಿ, ನಾರ್ತ್ ಬೆಂಗಳೂರು ಯಲಹಂಕದಲ್ಲಿ ನೀವೇನಾದ್ರೂ ಪ್ರಾಪರ್ಟಿ ತಗೋಬೇಕು ಅಂತ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ರಜತಾದ್ರಿ ಡೆವಲಪರ್ಸ್. ಸ್ವಜನ್ಯ ಕಲಾ ವೇದಿಕೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅವರು ಸಹ ಪ್ರೊಡ್ಯೂಸ್ ಮಾಡಿ ಬೇರೆಯವರಿಗೂ ಸಹ ಇಂತಹ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಯಾವಾಗಲೂ ಸ್ಫೂರ್ತಿಯನ್ನು ತುಂಬಿಸ್ತಾ ಅವರ ಬೆನ್ನೆಲುಬಾಗಿ ನಿಲ್ಲುವಂತಹ ಸ್ವಜನ್ಯ ಕಲಾ ವೇದಿಕೆ. ಗೋ ಟ್ರಿಪ್ಪು, ಯಾವುದೇ ಟ್ರಿಪ್ ಹೋಗ್ಬೇಕಂದ್ರೆ ಮೊದಲು ನಾವು ಕಾಂಟ್ಯಾಕ್ಟ್ ಮಾಡಬಹುದಾದಂತಹ ಟ್ರಸ್ಟ್ ವರ್ತಿ ಗೋ ಟ್ರಿಪ್ಪು ಮತ್ತು ವಸಂತ ಹೋಟೆಲ್ಸ್. ಕಡೆಯದಾಗಿ ನಮ್ಮ ಸ್ಪಾನ್ಸರರ್ಸ್ ಟ್ರೋಲ್ ಬುದ್ಧಿವಂತ. ಇಡೀ ಕರ್ನಾಟಕದಲ್ಲಿರ್ಬೋದು, ಯಾವುದೇ ವಿಶ್ವದ ಯಾವುದೇ ರೀತಿಯ ಹೊಸ ನ್ಯೂಸ್ಗಳನ್ನ ಇರ್ಬೋದು, ಅದನ್ನ ತಮ್ಮದೇ ವಿಭಿನ್ನ ಶೈಲಿಯಲ್ಲಿ ನಮಗೆ ತೋರಿಸುವಂತ ಟ್ರೋಲ್ ಬುದ್ಧಿವಂತ. ನಾವು ಬುದ್ಧಿವಂತರು, ಅವರು ಬುದ್ಧಿವಂತರು, ಇಬ್ರು ಸೇರಿ ಈ ಕಾರ್ಯಕ್ರಮವನ್ನು ಮಾಡಿ
ಮಾಡಿ ಎಲ್ಲರಿಗೂ ಕೆಲವರು ಇದನ್ನು ಪ್ರಶಸ್ತಿ ಸಿಕ್ಕಿರ್ಬೋದು, ಸಿಕ್ಕಿಲ್ಲದೆ ಇರ್ಬೋದು, ಆದ್ರೆ ಅದ್ರ ಪ್ರಯತ್ನ ಎಷ್ಟಿರುತ್ತೆ ಅದರಿಂದ ಅಂತ ಹೇಳಿ ನನಗೆ ಗೊತ್ತು. ಯಾಕಂದ್ರೆ ನಾನು ಕೂಡ ಶಾರ್ಟ್ ಫಿಲ್ಮ್ ಮಾಡಿ ಇದಕ್ಕೆ ಬಂದಿರೋದು. ನಮ್ಮ ಮೊಟ್ಟ ಮೊದಲ ಚಿತ್ರ ಆರುಷ್ ಪಿಕ್ಚರ್ಸ್ ಸಂಸ್ಥೆ ಅಡಿಯಲ್ಲಿ ನಮೋ ವೆಂಕಟೇಶ ಅಂತ ಹೇಳಿ ನಿರ್ಮಾಣ ಮಾಡಿದ್ದೇವೆ. ಅದು ರೊಮ್ಯಾಂಟಿಕ್ ಕಾಮಿಡಿ ಡ್ರಾಮಾ. ಅದರ ಜೊತೆಗೆ ಒಂದು ಬದುಕಿನ ಒಂದು ಸೂಕ್ಷ್ಮತೆಯನ್ನ ಸೂಕ್ಷ್ಮವಾಗಿ ಹೇಳಿದ್ದೀವಿ. ಇದರ ಒಂದು ವಿಶೇಷತೆ ಏನಂದ್ರೆ, 8 ವರ್ಷದ ಹುಡುಗರಿಂದ 80 ವರ್ಷದ ವಯಸ್ಸಿನವರು ಕೂಡ ಎಲ್ಲರೂ ಯಾವುದೇ ಮುಜುಗರ ಇಲ್ಲದೆ ಕೂತು ನೋಡ್ಬೋದು. ಇದರ ಜೊತೆಗೆ ನಮ್ಗೆ ಗೊತ್ತಿದೆ, ಯಾಕೆಂದ್ರೆ ಹಾಡು ಕೂಡ ತುಂಬಾ ಮುಖ್ಯ. ಹಾಗಾಗಿ ಇಲ್ಲಿ ನಾವು 4 ಹಾಡುಗಳನ್ನ ಮಾಡಿದ್ದೇವೆ. ಮೊದಲನೇ ಹಾಡು ಯೂತ್ಗೆ ಬೇಕಾದಂತ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಅಥವಾ ಕಾಲೇಜ್ ಹುಡುಗರು ಖುಷಿ ಪಡುವಂತ ಒಂದು ಹಾಡು. ಇನ್ನೊಂದು ಪ್ರೀತಿ ಪ್ರೇಮದ ಡ್ಯೂಯೆಟ್ ಹಾಡು. ಮತ್ತೊಂದು ಕುಣಿದು ಕುಪ್ಪಳಿಸೋದಕ್ಕೆ ಟಪಾಂಗುಚಿ ಹಾಡು. ಮತ್ತು ಕೊನೆಯದಾಗಿ ನಾನು ಹೇಳಿದಾಗೆ ನಮ್ಮ ಚಿತ್ರದಲ್ಲಿ ಹೇಳಿರುವ ಸೂಕ್ಷ್ಮತೆಯನ್ನು ತಿಳಿಸುವಂತಹ ಒಂದು ಫಿಲಾಸಫಿಕಲ್ ಸಾಂಗ್. 4 ಹಾಡುಗಳನ್ನು ಮಾಡಿದ್ದೇವೆ. ಜೊತೆಗೆ ಇದರ ಬಗ್ಗೆ ಇನ್ನೊಂದು ಹೇಳಬೇಕು ಅಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಸ್ವಾಮಿ ವಿವೇಕಾನಂದರ ಯುವವಾಣಿ, ಕುವೆಂಪುರವರ ಕವಿವಾಣಿ, ಮತ್ತೆ ಅಬ್ದುಲ್ ಕಲಾಂ ಅವರ ಮಾತು, ಜೊತೆಗೆ ಇತ್ತೀಚಿನ ಬಿಸ್ನೆಸ್ ಮ್ಯಾನ್ ಜಾಕ್ ಮಾ ಅವರ ಮಾತು, ಇವ್ರದ್ದೆಲ್ಲ ಏನಂತ ಹೇಳಿದ್ರೆ ಇವರೆಲ್ಲರೂ ಯುವಕರ ಬಗ್ಗೆ ಒತ್ತು ಕೊಟ್ಟು ಹೇಳಿದ್ದಾರೆ. ಸೊ ಅದರ ಉದ್ದೇಶ ಏನಂತಂದ್ರೆ ಅವ್ರಿಗೆಲ್ಲರಿಗೂ ಗೊತ್ತು, ನಾನು ಕೂಡ ಅದನ್ನ ನಂಬಿದ್ದೇನೆ. Youth is the future, youth is the solution. ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಒಂದು ಚಿತ್ರದಲ್ಲಿ director, DOP, music director, editor, choreographer, costume designer ಎಲ್ಲರೂ ಕೂಡ ಯುವಕರೇ ಅಥವಾ ಈಗ ತಾನೇ ಪ್ರಾರಂಭ ಮಾಡಿರೋರು.
ಹಾಗಾದ್ರೆ ನೀವು ಕೇಳ್ಬೋದು, ಹಾಗಾದ್ರೆ ಎಲ್ಲ ಹೊಸಬ್ರಿಗೆ ಅವಕಾಶ ಕೊಟ್ರಿ, ಯಾಕೆ ನಾನು ಅದನ್ನ ನಂಬಿದ್ದೆ, ಹಾಗಾದ್ರೆ ಹೊಸಬ್ರಿಗೆ ಅವಕಾಶ ಕೊಟ್ರಿ ಏನು ತೊಂದರೆ ಆಗ್ಲಿಲ್ವಾ, ಚಾಲೆಂಜಸ್ ಬರ್ಲಿಲ್ವಾ ಅಂತ. Yes, there was a challenge, there was a mistakes, but ನಿಮ್ಗೆಲ್ಲ ಗೊತ್ತು, we all bound to make mistakes ಅಲ್ವಾ. ಸೊ ಆ ಮಿಸ್ಟೇಕ್ಸ್ ನ ಕರೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ದಿನಗಳಲ್ಲಿ ನಾವು ರೆಡಿ ಮಾಡ್ಕೊಂಡು ಮುಂದೆ ಬಂದ್ವಿ. ಭರದ್ವಾಜ್ ಅಂತ ಅವರು ಮೈಸೂರವರು, ಅವರು TN Sitaram ಅವರ ಗಡಿಯಲ್ಲಿ ಕೆಲಸ ಮಾಡಿ ಒಂದು 3-4 ಶಾರ್ಟ್ ಫಿಲ್ಮ್ಗಳನ್ನು ಮಾಡಿ ಯಾವುದು ಮುಂದಿನ ನಿರ್ದೇಶಕರು ಅನ್ನೋ ಒಂದು ಅವಾರ್ಡ್ ಅನ್ನು ಕೂಡ ಗಳಿಸ್ಕೊಂಡು ನಮ್ಮ ಚಿತ್ರದಲ್ಲಿ ಕ್ಯಾಪ್ಟನ್ ಆಫ್ the ship ಆಗಿ ಕೆಲಸ ಮಾಡಿದ್ದಾರೆ.
ಸಿನಿಮಾ ಓಪನ್ ಮಾಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ನಮೋ ವೆಂಕಟೇಶ, ನಮೋ ವೆಂಕಟೇಶ ಚಿತ್ರತಂಡಕ್ಕೆ ನಮ್ಮೆಲ್ಲರಿಂದ ಗುಡ್ ಲಕ್. ಧನ್ಯವಾದಗಳು ಆರುಷ್ ಪಿಕ್ಚರ್ಸ್ ಮತ್ತು ಧರ್ಮಣ್ಣ ಕಡೂರ್ ಅವರಿಗೆ ಇದನ್ನ ಫಸ್ಟ್ ಲುಕ್ ಓಪನ್ ಮಾಡ್ಕೊಟ್ಟಿದ್ದಕ್ಕೆ. ತುಂಬಿದ ಕೂಡ ಚಿತ್ರತಂಡದಿಂದ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಧರ್ಮಣ್ಣ ಕಡೂರು ದಯವಿಟ್ಟು ಅವರಿಗೆ ಸರ್ಟಿಫಿಕೇಟ್ ನ ಇಶ್ಯೂ ಮಾಡಬೇಕು ಅಂತ ಕೇಳ್ಕೊಂತೀನಿ. ಧರ್ಮಣ್ಣ ಕಡೂರು ಹಾಗೂ ನನ್ನ ಆಪ್ತ ಮಿತ್ರ ಯಶವಂತ್. ಇನ್ನೊಂದು cinema official selection from the jury goes to official selection goes to Gaddala Gondala. Gaddala Gondala ಚಿತ್ರದ ಗದ್ದಲ ಗೊಂದಲ. ಸಚಿನ್ ಶೆಟ್ಟಿ ಡೈರೆಕ್ಟರ್ ಅವರಿಗೂ ಕೂಡ ಶುಭ ಹಾರೈಸ್ತಾ ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಜಗನ್ನಾಥ್ ಇನ್ನೇನಾದ್ರು? ಧರ್ಮಣ್ಣ ಕಡೂರು ಅವರು ದಯವಿಟ್ಟು ಕ್ಷಮಿಸಿ, ಧರ್ಮಣ್ಣ ಕಡೂರು ಅವರು ಒಂದೆರಡು ಮಾತುಗಳನ್ನ ಆಡಿದ ನಂತರ ನೀವೆಲ್ಲ ಕಾಯ್ತಾ ಇದ್ದೀರ ಅಂತ ನಂಗೆ ಗೊತ್ತು. ಅದ್ಹೆಂಗೆ ಧನ್ಯವಾದಗಳು ಹೇಳಿ ಮುಗಿಸ್ತಾ ಇದ್ದಾರೆ ಅಂತ ಕಾಯ್ತಾ ಇದ್ರಿ ತಾನೆ? ಇಲ್ಲ, ನಾನ್ ಬೇಕಂತ ಟ್ವಿಸ್ಟ್ ಕೊಟ್ಟಿದ್ದು. ಓಕೆ, ಧರ್ಮಣ್ಣ ಕಡೂರು ಅವರು ದಯವಿಟ್ಟು ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ.
ಸ್ಕ್ರೀನ್ ಪ್ಲೇಯಲ್ಲೇ ಟ್ವಿಸ್ಟ್ ಕೊಟ್ಟರು ಅಂತ.
ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ ನಿಮ್ಮನ್ನು ನೋಡಿದ್ರೆ, ನಮ್ಮನ್ನು ನೋಡ್ದಂಗೆ ಅನ್ಸುತ್ತೆ ಒಂದು 10-15 ವರ್ಷದ ಹಿಂದೆ ಆ ಥರ. ಯಾಕೆ ಅಂತಂದ್ರೆ ನಾನು ಇಲ್ಲಿ ನಿಲ್ಲಕ್ ಕಾರಣನೇ ಕಿರುಚಿತ್ರ ಜಯನಗರ ಫೋರ್ತ್ ಬ್ಲಾಕ್ ಅಂತ ಡಾಲಿ ಧನಂಜಯ್ ಅವ್ರ ಜೊತೆ ಮಾಡಿದ್ವಿ ಫಸ್ಟ್ನೇ ಕಿರುಚಿತ್ರ. ಅದೇ ನಮ್ಮ ರಾಮರಾಮರಿಗೆ ಫೌಂಡೇಶನ್. ಆ ಫೌಂಡೇಶನ್ ಅಷ್ಟು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಹಾಕಿದ್ದಕ್ಕೇನೆ ಇವತ್ತು ನಾವಿಲ್ಲಿ ಇಲ್ಲಿಗೆ ಬಂದು ನಿಂತ್ಕೊಳ್ಳೋಕೆ ಸಾಧ್ಯ ಆಗಿದೆ. ಆಕ್ಚುಲಿ ಅವ್ರು ಕೊಟ್ಟಿದ್ದ ಅವಾರ್ಡಿಗೆ ನಾನು ಅರ್ಹನ ಅಲ್ಲ ಅಂತ ನನಗೆ ಗೊತ್ತಿದೆ, ಯಾಕೆಂದ್ರೆ ಇನ್ನೂ ಸುಮಾರು ಮಾಡೋದಿದೆ, ಇನ್ನು ಈಗ ಮಾಡ್ತಾ ಇದೀವಿ. ಆದ್ರೆ ಪ್ರೀತಿಯಿಂದ ಕೊಟ್ಟಿರೋದಕ್ಕೆ ಅದನ್ನ ಬಹಳ ಹೃದಯಪೂರ್ವಕವಾಗಿ ಸ್ವೀಕರಿಸಿದ್ದೀನಿ sir. Thank you so much. ನಮ್ಮಂತ ಸಣ್ಣ ಸಣ್ಣ ಪ್ರತಿಭೆಗಳನ್ನ ಗುರುತಿಸಿ ಕೊಡೋದಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟು. ಅದರಲ್ಲೂ ನನಗೆ ಅನ್ಸಿದ್ದು ಏನಂತಂದ್ರೆ, ನಾನು ಫಸ್ಟಿಂದನೂ ನೋಡಿದೆ, ಎಲ್ಲಾ ಸಿನಿಮಾಗಳನ್ನು ನೋಡ್ತಾ ಬಂದು ನಾವು ಮಾತಾಡ್ತಿದ್ವಿ ಪವನ್ ಸರ್ ಜೊತೆ, ಇವ್ರ ಶಿಶಿರ್ ಅವ್ರ ಜೊತೆ, ಇವ್ರ ಜೊತೆನೂ ಮಾತಾಡ್ತಿದ್ವಿ. ಕೆಲವೊಂದು ನನಗೆ ಖುಷಿಯಾಗಿದೆ ಏನಂತಂದ್ರೆ, ಏನಂತಾರೆ ಅದಕ್ಕೆ, ಇವತ್ತಿನ ಏನು ಕಲ್ಪನೆ ಇದೆ ಹುಡುಗರಲ್ಲಿ ತುಂಬಾ ಅದ್ಭುತವಾಗಿದೆ. ಆಮೇಲೆ ಪವನ್ ಸರ್ ಹೇಳ್ದಂಗೆ ಇವತ್ತು ನೀವು ಏನ್ ಬೇಕಾದ್ರೂ ಬಳಸ್ಕೋಬಹುದು, ಯಾಕೆಂದ್ರೆ ರೀಲ್ ಇಲ್ಲ ಇವತ್ತು. ನೀವು ಬೇಡ ಅಂದ್ರೆ ಬೇಕಾದ್ರೆ ಡಿಲೀಟ್ ಮಾಡ್ಕೋಬಹುದು, ಬರೋ ತನಕ ನೀವು ಎಫರ್ಟ್ ಹಾಕ್ಲೇಬಹುದು. ನಾವು ರಾಮ ರಾಮರೇ ಶೂಟ್ ಮಾಡ್ಬೇಕಾದ್ರೆ ನನಗನ್ಸಿದ್ದೇನಂದ್ರೆ, ನಾವು 5D ಮಾಡಿದ್ದು, ಯಾರು ನಂಬ್ತಿರಲ್ಲ ನಾವ್ ಹೇಳಿದ್ರೆ. 5D Mark 3 ಅಂತ ಬರುತ್ತೆ, ನಾವೇ ಖರೀದಿ ಮಾಡಿ ನಮ್ಮ ಹತ್ರನೇ ಇಟ್ಕೊಂಡ್ಬಿಟ್ಟಿದ್ವಿ. ಯಾಕೆಂದ್ರೆ ಎಷ್ಟು ಶಾರ್ಟ್ಸ್ ತೆಗಿತೀವಿ, ಹೆಂಗ್ ತೆಗಿತೀವಿ ಅಂತ ಗೊತ್ತಿಲ್ಲ ಅಂತ. ಒಂದೊಂದ್ ಶಾರ್ಟ್ಸ್ ಅಂತೂ ಒಂದ್ 50-60 ಸಲ ತೆಗ್ದಿದೀವಿ. ಯಾಕೆ ಅಂತಂದ್ರೆ ನಮ್ದು ಇಡೀ ಸಿನಿಮಾ ಇರೋದು ಜರ್ನಿಲಿ. ಆ ಜರ್ನಿ ಮಾಡೋದ್ರೆ 5D ಏನಂತಂದ್ರೆ ಒಳ್ಳೆ ರೆಸೊಲ್ಯೂಷನ್ ಬರುತ್ತೆ. ನೀವು ಎಂತ ಮಾರ್ಕ್ ರೆಡ್ ಇವೇನೇನ್ ಬರ್ತವೆ ಕ್ಯಾಮ್ರಾಗಳು ಅದೇ ತರ ಬರುತ್ತೆ. ಆದ್ರೆ ಅದನ್ನ ನೀವು ಮೂವ್ ಮಾಡಬಾರ್ದು, ಮೂವ್ ಮಾಡಿದ್ರೆ ಔಟ್ ಆಫ್ ಫೋಕಸ್ ಆಗ್ಬಿಡುತ್ತೆ. ಆ ತರ ಟೆಕ್ನಿಕಲಿ ಏನ್ ಕಲ್ತು ಬಂದ್ರೆ ನಾನು ತುಂಬಾ ಖುಷಿ ಆಯ್ತು. ಯಾಕೆ ಅಂತಂದ್ರೆ ತುಂಬಾ ಟೆಕ್ನಿಕಲ್ ಆಗಿ ಮಾಡಿದೀರಾ, ಆಮೇಲೆ ಒಳ್ಳೊಳ್ಳೆ ಸ್ಕ್ರೀನ್ ಪ್ಲೇ ಬರ್ದಿದ್ದೀರಾ, ಸಖತ್ತಾಗಿ ಆಕ್ಟ್ ಮಾಡಿದೀರಾ, ನಿಮಗೆ ಒಳ್ಳೆ ಭವಿಷ್ಯ ಇದೆ. ನಾನು ಎಲ್ಲರಿಗೂ, ನಾನೇನ್ ದೊಡ್ಡವನಲ್ಲ, ಆದ್ರೆ ಒಂದೇ ಒಂದು ಕಿವಿ ಮಾತು ಏನೋ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ತಾಳ್ಮೆ ಕಳ್ಕೋಬೇಡಿ ದಯವಿಟ್ಟು. ಯಾಕೆಂದ್ರೆ ಸುಮಾರು ಜನ ಇವತ್ತು ಬಂದಿರೋ ಹುಡುಗರು ನಾನು ನೋಡ್ತಾ ಇದ್ದೀನಿ, ಸುಮಾರು ಒಂದು 50-60 ಕಾಲ್ ಡೈಲಿ ಬರುತ್ತೆ, ನಂಗೆ ಬರ್ತಾನೆ ಇರುತ್ತೆ. ನಾನು ಹೇಳೋದು ಎಲ್ಲರಿಗೂ ಅಷ್ಟೇ, 6 ತಿಂಗಳಾಗಿರಲ್ಲ, ಒಂದ್ ವರ್ಷ ಆಗಿರುತ್ತೆ ಅಷ್ಟೇನೆ. ಅಷ್ಟೊಳಗೆ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ, ಹಂಗಾಗಲ್ಲ. ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕು. ಯಾಕೆಂದ್ರೆ ಒಂದು ರಾಗಿ ಜೋಳ ಬೆಳಿಬೇಕಾದ್ರೆ ಎಷ್ಟು ಟೈಮ್ ಬೇಕಾಗತ್ತೆ, ಹಂಗೆ ನಾವು ಬೆಳೆಯಕ್ಕೆ. ಯಾಕೆಂದ್ರೆ ನಾವೆಲ್ಲ ಏನ್ ಲಕ್ಪತಿ ಮಕ್ಕಳಲ್ಲ, ಲಕ್ಪತಿ ಮಕ್ಕಳಾದ್ರೆ ಹಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ದೊಡ್ಡದಾಗೆ ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ನಾವು ಮಾಡ್ಬೋದಲ್ವಾ? ಆದ್ರೆ ಈ ತರ ನೀವೇನ್ ಪ್ರತಿಭೆಯಿಂದ ಬಂದಿರ್ತೀರಾ, ಖಂಡಿತವಾಗ್ಲೂ ನೀವ್ ಪ್ರತಿಭೆಯಿಂದ ಬಂದ್ರೆ ನಿಮ್ಮ ಲೈಫ್ ಖಂಡಿತವಾಗ್ಲೂ ಇಲ್ಲೇ ಸ್ಥಿರವಾಗಿ ನಿಲ್ಲುತ್ತೆ. ದುಡ್ಡಿಂದ ಬಂದ್ರೆ ಖಂಡಿತ ನಿಲ್ಲಲ್ಲ. ಹಂಗಾಗಿ ತಾಳ್ಮೆ ಇರ್ಲಿ, ನೀವು ಆಗೋ ದಾರಿ ಎಲ್ಲರಿಗೂ ಸಕ್ಸಸ್ ಸಿಗ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. Thank you. ಹಾಗೆ ಖುಷಿಯಾಗದೆ ಅಂತಂದ್ರೆ ಜಗನ್ನಾಥ್ ಸರ್ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾನೆ. ಆಕ್ಚುಲಿ ಇದ್ರ ಅವಶ್ಯಕತೆ ಅವ್ರಿಗೆ ಇಲ್ಲ. ನಾನು ಅದೇ ಹೇಳಿದೆ, ಆಕ್ಚುಲಿ ನಾನು ರಾಜಯೋಗ ಮಾಡ್ಬೇಕಾದ್ರೆ ನನಗೆ ಸೆಲೆಬ್ರಿಟಿ ಶೋ ಮಾಡ್ಕೊಟ್ಟಿದ್ದು ಇವರೇನೆ. ನಿಜವಾಗ್ಲೂ ಹೊಸಬ್ರಿಗೆ ಎಷ್ಟು ಎಂಕರೇಜ್, ನಮ್ಮ ಮತ್ತೆ ಎಲ್ಲ ದುಡ್ಡು ಅವರೇ ಹಾಕಿದ್ರು. ನಾನು ಅದೇ ಕೇಳಿದೆ, ಸರ್ ಇದರಿಂದ ನಿಮ್ಗೆ ಏನಂತ. ಇಲ್ಲ, ನನಗೆ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ನಾನು ಸಪೋರ್ಟ್ ಮಾಡಬೇಕು, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ಬೇಕು, ಒಳ್ಳೊಳ್ಳೆ ಪ್ರತಿಭೆಗಳು ಬರ್ಬೇಕು ಅಂತ ನಂಗೆ ಬಹಳ ಖುಷಿ ಆಯ್ತು. ಹಂಗಾಗಿ ಸರ್ ನಿಮ್ಮ ಜರ್ನಿ ಹಿಂಗೆ ಮುಂದುವರಿಲಿ, ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡ್ತಾನೆ. ಯಾಕೆಂದ್ರೆ ಇಂಥ ಪ್ರತಿಭೆಗಳನ್ನ ಗುರುತಿಸೋದಿದೆಯಲ್ಲ, ಅದಷ್ಟು ಈಸಿ ಅಲ್ಲ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಇನ್ನೊಮ್ಮೆ ಮನವಿ ಮಾಡ್ತೀನಿ. Thank you, thank you so much.
ಧನ್ಯವಾದಗಳು ಧರ್ಮಣ್ಣ ಕಡೂರು ಅವರೇ.
ನಮಸ್ಕಾರ, ನನ್ನ ಹೆಸರು ಅಭಿಜಿತ್ ಪುರೋಹಿತ್ ಅಂತ. ನನ್ನ ಶಾರ್ಟ್ ಫಿಲ್ಮ್ ಲಕ್ಷ್ಮಿ ಇವತ್ತು 2 ಅವಾರ್ಡ್ಗಳನ್ನ ಇಲ್ಲಿ ಪಡ್ಕೊಂಡಿದೆ. ನಂಗೆ ತುಂಬ ಖುಷಿ ಆಗ್ತಿರೋದೇನು ಅಂದರೆ, ಇಲ್ಲಿ ಬೆಂಗಳೂರಲ್ಲಿ ನಡೀತಾ ಇರುವಂಥ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸಲ್ಲಿ ಇದು ಒನ್ ಆಫ್ the best. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಆಮೇಲೆ ಆಲ್ಮೋಸ್ಟ್ ಎಲ್ಲ ಫಿಲ್ಮ್ದು ಟ್ರೇಲರ್ಗಳನ್ನ ಪ್ಲೇ ಮಾಡಿದ್ರು. ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. ನಮ್ಮಮ್ಮ ಅಂತೂ ಎಷ್ಟು ಖುಷಿ ಪಟ್ಟರು ಅಂದರೆ ನೋಡ್ಬಿಟ್ಟು, ಎಂತೆಂಥ ಒಳ್ಳೆ ಒಳ್ಳೆ ಫಿಲ್ಮ್ಸ್ ಮಾಡಿದಾರಲ್ವಾ ಅಭಿ ಅಂತ ನನಗೆ ಹೇಳಿದ್ರು. ಸೊ ಇದರಲ್ಲಿ ನನಗೂ 2 ಅವಾರ್ಡ್ ಬಂದಿದೆ ಅಂದರೆ ತುಂಬ ಖುಷಿ. Best supporting actress Padmaja Rao madam ನನ್ನ ಚಿತ್ರಕ್ಕೆ, ಹಾಗೂ ಬೆಸ್ಟ್ ಸಿಂಗರ್ ಅಮಿತಾ ರವಿಕಿರಣ್ ನನ್ನ ಚಿತ್ರದಲ್ಲಿ ಯಾರೀಕಿ ಅನ್ನೋ ಒಂದು ಹಾಡು ಹಾಡಿದ್ದಕ್ಕಂತ ಪ್ರಶಸ್ತಿ ಬಂದಿದೆ. VK studios ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ವೆರಿ ವೆಲ್ ಆರ್ಗನೈಸ್ಡ್ ಆ್ಯಂಕರಿಂಗ್ ಆಗಬಹುದು, ಇಲ್ಲಿ ಬಂದಿರುವಂಥ ಗೆಸ್ಟ್ಸ್ ಆಗಿರ್ಬೋದು, ಅವರು ಮೋಟಿವೇಶನಲ್ ಸ್ಪೀಚಸ್ ಕೊಟ್ಟಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿತ್ತು. Always grateful to VK Studios. Thank you so much.
ಎಲ್ಲರಿಗೂ thank you. ಎಲ್ಲ ಚೆನ್ನಾಗಿತ್ತು ಪಿಕ್ಚರ್ ಎಲ್ಲ, ಭಾಳ ಚಲೋ ಇದ್ದು ನಂಗೆ ಭಾಳ ಸೇರ್ತು ಎಲ್ಲ. ಹಾಂ,
ನಿಮ್ ಶಾರ್ಟ್ ಮೂವಿಗೆ ತುಂಬಾ ಅವಾರ್ಡ್ಸ್ ಬಂದಿದೆ ಆಲ್ರೆಡಿ. 17ನೇದೇನೋ ಇದು?
17.
ಇವತ್ತು 18ನೇ ಅವಾರ್ಡ್ ಬಂದಿದ್ದು, 17, 18.
ಹಾಂ, 2 ಅವಾರ್ಡ್ ಸಿಕ್ಕಾವು, ಖುಷಿ ಆಯಿತು ಎಲ್ಲ.
ಸೊ ಎಲ್ಲರೂ ಯೂಟ್ಯೂಬಲ್ಲಿ ಇದೆ, ನೋಡಬಹುದು.
ಹಾಂ,
ಲಕ್ಷ್ಮಿ ಕಿರುಚಿತ್ರ, ಕನ್ನಡ ಕಿರುಚಿತ್ರ, directed by Abhijit Purohit.
ನೋಡ್ಬೋದು.
Thank you, ತುಂಬ thanks.
Thank you, thank you.
ಹಾಗಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತು ಈ ಇವೆಂಟ್ನ ಆರ್ಗನೈಸ್ ಮಾಡಿದಂಥ VK ಸ್ಟುಡಿಯೋಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಿತ್ರಕ್ಕೆ best short film love story category ಬಂದಿದೆ. ಇದನ್ನು ನೋಡಿ ನಮ್ಮಂಥ ಯುವಕರನ್ನ, ಬಡ್ಡಿಂಗ್ ಫಿಲಮ್ ಮೇಕರ್ಸ್ನ ಎಂಕರೇಜ್ ಮಾಡ್ತಿರೋದಕ್ಕೆ ಅಗೈನ್ VK ಸ್ಟುಡಿಯೋಸ್ನವ್ರಿಗೆ thanks ಹೇಳ್ತಾ, ಮತ್ತು ನಮ್ಮ ಈ ಸಿನಿಮಾನ ಆಗೋದಕ್ಕೆ ಸಪೋರ್ಟ್ ಆದಂಥ ಇಡೀ ನನ್ನ ತಂಡಕ್ಕೆ thanks ಹೇಳ್ತೀನಿ. ಹೀಗೆ ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರಲಿ, ಒಳ್ಳೇದಾಗಲಿ. ಆ್ಯಕ್ಚುಲಿ ನಮ್ಮ ಹೂಗಂಧ ಸಿನಿಮಾ ಸತ್ಯ ಹೆಗ್ಡೆ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ. 25,000 ಹೆಚ್ಚು ಆರ್ಗಾನಿಕ್ ವ್ಯೂಸ್ನ ತಗೊಂಡು ಎಲ್ಲರ ಮನೆ ಗೆದ್ದಿದೆ. ದಯವಿಟ್ಟು ನೋಡಿಲ್ದೇ ಇರೋರು ನೋಡಿ ಸಪೋರ್ಟ್ ಮಾಡಿ. Thank you.
ನಾವು ಮೊದಲನೇದಾಗಿ VK studio thanks ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಸಿನಿಮಾ ಬಂದಿರೋದು ಬೆಸ್ಟ್ ಎನ್ವಿರಾನ್ಮೆಂಟಲ್ ಕ್ಯಾಟಗರಿ ಅಂತ. ಯಾಕಂದರೆ ಪ್ರತಿಯೊಬ್ಬರ ಕರ್ತವ್ಯ ಕೂಡ ಹೌದು, ಎನ್ವಿರಾನ್ಮೆಂಟ್ ನಾವು ನೋಡ್ಕೋಬೇಕು, ಅದು ನಮ್ಮನ್ನು ಚೆನ್ನಾಗಿ ನೋಡ್ಕೊಳುತ್ತೆ ಅಂತ. So thank you so much. ನಿಮ್ಮ ಸಪೋರ್ಟ್ ಕೂಡ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತೀವಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಕನ್ನಡ ಕಿರುಚಿತ್ರ ಶಾರ್ಟ್ ಫಿಲಮ್ ಫೆಸ್ಟಿವಲ್ ನಡೀತು 2025 ಸುಚಿತ್ರ ಫಿಲಮ್ ಸೊಸೈಟಿಲಿ. ಎಲ್ಲ ಪಾರ್ಟಿಸಿಪೆಂಟ್ ಸುಮಾರು 50ಕ್ಕಿಂತ ಹೆಚ್ಚು ಶಾರ್ಟ್ ಫಿಲಮ್ಸ್ ಸಬ್ಮಿಟ್ ಮಾಡಿದ್ರು. ಅದರಲ್ಲಿ ಸುಮಾರು ಒಂದು 20 ಕ್ಯಾಟಗರಿಲಿ ಅವಾರ್ಡ್ ಕೊಟ್ವಿ. Best director, best actors, best supporting roles, editor, cinematography, ಈ ಥರ ಸುಮಾರು ಕ್ಯಾಟಗರಿಲಿ ಅವಾರ್ಡ್ ಕೊಟ್ವಿ. ಎಲ್ಲ ಅವಾರ್ಡ್ ಬಂದಿರೋರಿಗೆ ತುಂಬ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೂ ಹೆಚ್ಚು ಶಾರ್ಟ್ ಫಿಲಮ್ಸ್ ಮಾಡಿ, ಮತ್ತೆ ನೆಕ್ಸ್ಟ್ ವರ್ಷನೂ ಇದೇ ಥರ ಇನ್ನೊಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡ್ತೀವಿ. ಎಲ್ಲರೂ ಸಬ್ಮಿಟ್ ಮಾಡಿ. ಆ್ಯಂಡ್ ಅಗೇನ್ ಮೀಡಿಯಾ ಪಾರ್ಟ್ನರ್ಸ್ಗೆ ತುಂಬ ಧನ್ಯವಾದಗಳು. Thank you, thank you.
Yes sir, ನನ್ನ ಹೆಸರು ಪ್ರಹ್ಲಾದ್ ಆಚಾರ್ಯ ಅಂತ. ಸೊ ನಾನು ಮಾಡಿರೋ ಸಾಂಗ್ ಬಂದು ಹೇಲಡ್ಕಿ ಅಂತ. ಸೊ ಹೇಲಡ್ಕಿ ಸಾಂಗು ನಾರ್ಮಲ್ ಆಡಿಯನ್ಸ್ಗೆ ನೋಡೋಕ್ಕೆ ಲೈಕ್ ಸ್ಟ್ರೈಟಾಗಿ ಇರುತ್ತೆ, ಬಟ್ ಅದರಿಂದ ತುಂಬ ಎಫರ್ಟ್ಗಳಿತ್ತು ಆ್ಯಕ್ಚುಲಿ. ಸೊ ಅದನ್ನು ಮಾಡಿರೋದು, ಮ್ಯೂಸಿಕ್ ಮಾಡಿರೋರು ಗೌತಮ್ ಅಂತ. ಸೊ ಇವರು ಬೇಸಿಕಲಿ ಆಳ್ವಾಸ್ ಕಾಲೇಜಿನ ಲೆಕ್ಚರ್ ಆಗಿರ್ತಾರೆ. ಸೊ ಅಪಾರ್ಟ್ ಫ್ರಮ್ that ನಮ್ಮ ಸಾಂಗ್ಗಳಿಗೆ ಮ್ಯೂಸಿಕ್ ಕಂಪ್ಲೀಟ್ ಆಗಿ ಸ್ಕೋರಿಂಗು ಎಲ್ಲದನ್ನೂ ಇವರೇ ಮಾಡಿರ್ತಾರೆ ಆ್ಯಂಡ್ ಆ್ಯಕ್ಟಿಂಗ್ ಕೂಡ ಮಾಡಿರ್ತಾರೆ. ಸೊ ನಾರ್ಮಲ್ ಕೇಳೋ ಸಾಂಗ್ಗಿಂತ ಒಂದು ವಿಭಿನ್ನವಾಗಿ ಮಾಡೋಣ. ಈಗ ಏನು ಕಮಲಾಸನ್ ಸರ್ದು ನೀಲವಾನಂ ಅಂತಿದೆ ಸಾಂಗು, ಅದೇ ಪ್ಯಾಟರ್ನಲ್ಲಿ ನಾವು ಯಾಕೆ ಇನ್ನೊಂದು ಕನ್ನಡದಲ್ಲಿ ಟ್ರೈ ಮಾಡಬಾರ್ದು ಅಂತ ಒಂದು ಯೋಚನೆ ಬಂದಾಗ ನಾವೆಲ್ಲ ಟೀಮೆಲ್ಲ ಕೂತ್ ಮಾತಾಡಿದಾಗ ಓಕೆ ಈ ಥರನೂ ಒಂದು ಮಾಡ್ಬೋದಂತ. ಸೊ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ಸಾಂಗನ್ನು ಹೇಗೆ ಮಾಡಬೇಕು, ಸೊ ಸಾಂಗನ್ನು ಹೇಗೆ ಮಾಡಬೇಕು ಅಂದರೆ ಒಂದು ಸಾಂಗನ್ನ ರಿವರ್ಸಲ್ಲಿ ಹಾಡು ಇರೋ ಸಾಂಗನ್ನ ರಿವರ್ಸಲ್ಲಿ ನಾವು ಮಾಡಿಕೊಂಡು ಅದನ್ನ ನಾವು ಬಾಯಾಟ್ ರಿವರ್ಸ್ ಸಾಂಗಲ್ಲಿ ನಾವು ಬಾಯಾಟ್ ಮಾಡಿಕೊಂಡು ಮತ್ತೆ ಅದನ್ನ ಎಕ್ಸಿಕ್ಯೂಷನ್ ಮಾಡೋಣ. ಸರಿ, ಇನ್ನೇನು ಶೂಟಿಂಗ್ ಡೇಟ್ಸ್ ಎಲ್ಲ ಫಿಕ್ಸ್ ಆಯಿತು, ರೆಡಿ ಮಾಡೋಣ ಅಂತ ಹೋಗಿ ಸಾಂಗ್ ಪ್ಲೇ ಮಾಡಿ ಕೇಳ್ತಾ ಇದೀವಿ. ಈ ಸಾಂಗ್ ಬಾಯಿಗೆ ಬರ್ತಾ ಇಲ್ಲ. ಹೇ ದುರುಹು ನನ್ನೋದ್ಯೋಗ ರಾಹುಸ್ ನಮ್ ನಮ್ ಹೇ ದುರೆ ಮನೆ ತೆರಾ ತೆರ ನಾನಸ್ಲೇ, ಇದು ಆಕ್ಚುಲಿ ಇದನ್ನ ರಿವರ್ಸ್ ಮಾಡಿದಾಗ ಹೇ ಲಡ್ಕಿ ಬಾಯಿ ಬಡ್ಕಿ ಒಂದ್ ಸ್ವಲ್ಪ ಹಿಂತಿರುಗಿ ಚುಟು ಚುಟುಕಿ ಈ ಲೆಕ್ಕದಲ್ಲಿ ಬರುತ್ತೆ. ಸೊ ಥ್ರೂ ಔಟ್ the ಮ್ಯೂಸಿಕ್ನ ಏನ್ ನಾವು ಶೂಟ್ ಮಾಡಿದೀವಿ ಕಂಪ್ಲೀಟ್ ಆಗಿ ರಿವರ್ಸ್ ಅಲ್ಲಿ ಶೂಟ್ ಮಾಡಿ ಅಂಡ್ ಅದನ್ನ ಎಡಿಟ್ ಶೂಟ್ ಅಲ್ಲಿ ಅದನ್ನ ಉಲ್ಟಾ ಮಾಡಿದಾಗ ಲಿಪ್ಸಿಂಕು ಸ್ಟ್ರೈಟ್ ಆಗಿರುತ್ತೆ, ಬಟ್ ಎಂಟೈರ್ ವಿಜುವಲ್ಸ್ ಏನಿದೆ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ಕಾಣುತ್ತೆ ಎಲ್ರಿಗೂ.
ತುಂಬಾ ಸ್ಪೆಷಲ್ ಏನಂದ್ರೆ ಮತ್ತೊಂದು ಈ ಸಾಂಗ್ ಕೇಳ್ತಿದ್ದಾಗೆ ಮೆಲೋಡಿ ಸಿಂಗರ್ ರಾಜಕೃಷ್ಣ ಸರ್ ತುಂಬಾ ಖುಷಿಯಾಗಿ ಈ ಸಾಂಗ್ ನಾನೇ ಹೇಳ್ತೀನಿ ಬಂದ್ಬಿಡಿ ಅಂತ ಹೇಳಿದ್ರು.
ಸೊ ಅದೊಂದು ನಮಗೆ ತುಂಬಾ ಪ್ಲಸ್ ಆಯಿತು.
ಅದು ನಂಗೆ
ಅದೊಂದು ಒಂದು ಈವೆಂಟ್ ಅಲ್ಲಿ ಬಂದಾಗ ನಾವು ಇದೇ ತರ ಸರ್ ಈ ತರ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದೀವಿ, ನಂಗೆ ನಿಮ್ ಸಪೋರ್ಟ್ ಮಾಡಬೇಕು ಅಂತ ಕೇಳಿದಾಗ ಓಕೆ ಯಾವ ತರ ಏನು ಅಂತ, ಇಲ್ಲ ಸರ್ ಕನ್ನಡದಲ್ಲಿ ಲೈಕ್ ನಾವು ಇದೊಂದು ಫಸ್ಟ್ ಟೈಮ್ ನಾವು ಈ ತರ ಟ್ರೈ ಮಾಡ್ತಾ ಇದೀವಿ, ಸೊ ನಿಮ್ ಸಪೋರ್ಟ್ ಬೇಕು ಅಂದ ತಕ್ಷಣನೇ ಸಾಂಗ್ ಯಾವ ತರ ಇದೆ ಅಂತ ಕೇಳಿದ ತಕ್ಷಣ ಓಕೆ ಮಾಡೋಣ. ಅವ್ರ ಕಾನ್ಸೆಪ್ಟ್ ಗೊತ್ತಿರಲಿಲ್ಲ. ನಾವು ಆಕ್ಚುಲಿ ಸಾಂಗ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಅದನ್ನ ಹೇಗೆ ಮಾಡ್ಬೇಕಂತ ಎಕ್ಸಿಕ್ಯೂಷನ್ ಪ್ಲಾನ್ ಮಾಡ್ತಾ ಇದ್ವಿ. ಬಟ್ ಈ ತರ ರಿವರ್ಸಲ್ ಮಾಡ್ತಾ ಇದೀವಿ ಸರ್ ಸಾಂಗ್ನ, ಅದಕ್ಕೆ ನಿಮ್ ಸಪೋರ್ಟ್ ಬೇಕು ಅಂದಾಗ ಕಂಪ್ಲೀಟ್ ಆಗಿ ಅವ್ರದ್ದು ಸಪೋರ್ಟ್ ನಮ್ಗಿತ್ತು. ಸೊ ಆ ಲೆಕ್ಕದಲ್ಲಿ ಇವತ್ತು ಈ ಅವಾರ್ಡು ಬರೋಕ್ಕೆ VK productions, VK studio ಕಡೆಯಿಂದ ಈ ಅವಾರ್ಡ್ ಸಿಕ್ಕಿದೆ. ಸೊ ಇದಕ್ಕೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಆ್ಯಂಡ್ ಮೀಡಿಯಾ ನಮ್ಮನ್ನು ಇಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿರೋದಕ್ಕೆ ಎಲ್ರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Ekana productions ಅಂತ ನಮ್ಮದೇ ಓನ್ ಪ್ರೊಡಕ್ಷನ್ ಹೌಸ್ ಇದೆ. ಸೊ ನಾನೇ ಎಡಿಟ್ ಮಾಡ್ತಾ ಇದ್ದೀನಿ. ಬೇಸಿಕಲಿ ನಾನು ಆನ್ಲೈನ್ ಎಡಿಟ್ರು. ಆಮೇಲೆ ಇವಾಗ ಸದ್ಯಕ್ಕೆ ನಾನು ಪ್ರೊಫೆಷ್ನಲ್ ಆಗಿ ದುಬೈಲಿ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ, ಪ್ಲಾನಿಂಗ್ ಆ್ಯಂಡ್ ಡಿಸೈನಿಂಗ್ ಇಂಜಿನಿಯರ್ ಆಗಿ. So at the same time Kannada stunt ಯೂನಿಯನಲ್ಲಿ ನಾನೊಬ್ಬ ಮೆಂಬರ್ ಆಗಿದ್ದೀನಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಮ್ಯಾಕ್ಸ್ ಆಗಿರ್ಬೋದು, ಭೈರತಿ ರಣಗಲ್ ಆಗಿರ್ಬೋದು, UI ಆಗಿರ್ಬೋದು, ಆಮೇಲೆ ಬಘೀರ ಆಗಿರ್ಬೋದು, ಇದರಲ್ಲೆಲ್ಲದು ನಾನು ಒಂದಿಷ್ಟು ಕಡೆಯಲ್ಲಿ ಕೆಲವೊಂದು ಕಡೆಯಲ್ಲಿ ಡೂಪಾಗಿ ಕೂಡ ಮಾಡಿದ್ದೀನಿ, ಕೆಲವೊಂದು ಹೇಳಂಗಿಲ್ಲ, ಡೂಪಾಗಿ ಮಾಡಿದ್ದೀನಿ ಸರ್ಗಳ ಜೊತೆ. And at the same time Chetan D'Souza ಅಂತ ನನ್ನ ಗುರುಗಳು, ಅವರಿಂದಾಗಿ ಇಷ್ಟೆಲ್ಲ ದೊಡ್ಡ ಪ್ರಾಜೆಕ್ಟ್ಗಳು. ಆ್ಯಂಡ್ ಈವನ್ ರೀಸೆಂಟಾಗಿ ಅನೌನ್ಸ್ ಆಯಿತು ಜೈಲರ್ 2, ಅದರಲ್ಲೂ ಕೂಡ ನಾವು ಮಾಡಿದ್ದೀನಿ ಅಂತ ತುಂಬ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir, thank you so much.
ಖುಷಿ ಆಯಿತು VK ನನಗಿದೊಂದು ಒಳ್ಳೆ ಕಾನ್ಫಿಡೆನ್ಸ್ ಕೊಟ್ಟಂಗಾಯಿತು. ನೆಕ್ಸ್ಟು ಮೂವಿಗೆ ನಾನು ಒಂದು ಏನೋ ಟ್ರೈ ಮಾಡೋಕ್ಕೆ ಇದು ಒಂದು ತುಂಬ ಹೆಲ್ಪ್ ಆಯ್ತದೆ ಅಂತ ನನಗೆ ತುಂಬ ತುಂಬ ಖುಷಿ ಆಯಿತು. VK productions ಅವರಿಗೆ ನಾನು ಫುಲ್ಲು ಹೃದಯಪೂರ್ವಕವಾದ ನನ್ನ ಟೀಮಿಂದ ಫುಲ್ ಧನ್ಯವಾದ ಹೇಳ್ತೀನಿ ನಾನು.
ಇನ್ನೊಂದು ಹೇಳಬೇಕು ಅಂತಂದ್ರೆ, ಅವ್ರು ಹೇಳಿದ್ರು ಇವಾಗ ಸಿನಿಮಾ ಅಂತ ಹೇಳಿದ್ರಲ್ಲ, ಆಲ್ರೆಡಿ ನಾವೊಂದು ಬಿಗ್ ಮೂವಿ ಮಾಡಿದ್ದು. ಇವ್ರು ಬಂದರು ತಾತ್ಕಾಲಿಕ ಮಾಡೋಣ ಅಂತ ಹೇಳಿದ್ರು, ಕಾನ್ಸೆಪ್ಟ್ ಹೇಳಿದ್ರು, ತುಂಬ ಖುಷಿ ಆಯಿತು. ಈ ತಾತ್ಕಾಲಿಕ ಮಾಡಿದಾಗ ಅವ್ರಿಗೆ ಅವಾರ್ಡ್ ಬಂದಿದ್ದು ನೋಡ್ಬಿಟ್ಟು, ಈಗ ಇದ್ರ ಜೊತೆಗೆ ನಮಗೆ ಮಹಾರಾಷ್ಟ್ರದಾಗಿರ್ಬೋದು, ಜೊತೆಗೆ ಕಾಲಿವುಡ್ದಾಗಿರ್ಬೋದು, ಎಲ್ಲ ಒಂದು ನಾಲ್ಕೈದು ಬಂದಿದೆ. ಇದರಿಂದ ಒಂದು ಬಿಗ್ ಮೂವಿ ಮಾಡೋದಕ್ಕೆ ಒಂದು ಮೆಟ್ಟಿಲಾಯ್ತು. ಇವಾಗ ನೆಕ್ಸ್ಟ್ ಒಂದು ಮಕ್ಕಳ ಮೂವಿನೇ ಮಾಡ್ತಾ ಇದೀವಿ. ಕಿಶೋರ್ ಸರ್ ಹಾಕೊಂಡು ಒಂದು ಮಕ್ಕಳ ಮೂವಿನೇ ಮಾಡ್ತಾ ಇದೀವಿ. ಹಾಗಾಗಿ ಈ ತರ ಏನು VK studios ಮಾಡ್ತಾ ಇರೋದ್ರಿಂದ ತುಂಬಾ ಜನ ಪ್ರತಿಭೆಗಳಿಗೆ ಯುಟಿಲೈಸ್ ಆಗ್ತಿದೆ. ಹೀಗೆ ಸಹಕಾರ ಮಾಡಿ, ಒಟ್ಟು ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಸಹಕಾರ ಮಾಡಿದ್ರೆ ಒಳ್ಳೊಳ್ಳೆ ಪ್ರತಿಭೆಗಳಾಗಿರಲಿ, ಒಳ್ಳೊಳ್ಳೆ ಪ್ರೊಡಕ್ಷನ್ ಆಗಿರಲಿ, ಒಂದೊಂದು ಮೂವಿಗಳು ಬರ್ತಾ ಇರ್ತವೆ. ಧನ್ಯವಾದಗಳು.
Thank you.
ನಿಮ್ಮೆಲ್ರಿಗೂ ನಮಸ್ಕಾರ ಅಂಡ್ thank you ನಮಗೆ ಪೊಸಿಷನ್ ಕೊಟ್ಟಿರೋದಕ್ಕೆ. And second thing, VK Studios ಒಂದು ಪ್ರಯತ್ನಕ್ಕೆ ಬೆನ್ತಟ್ಟ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಆ ಬೆನ್ತಟ್ಟದಾಗ ನಮ್ಮದು ಗುರಿ ವೇಗ ಇರೋದು 1000 ಇರೋದು ಆ್ಯಕ್ಚುಲಿ ತುಂಬ ಫಾರ್ವರ್ಡ್ ಹೋಗುತ್ತೆ. ಆ ಕೆಲಸನ VK studios ಮಾಡಿದ್ದಾರೆ. ಸೊ ಅವ್ರಿಗೆ first of all thank you ಹೇಳ್ತಾ, ಆ್ಯಂಡ್ ಪೆನ್ ವಿತ್ ಗನ್ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡು ನಾವೊಂದು ಶಾರ್ಟ್ ಫಿಲಮ್ ಮಾಡಿದ್ದೀವಿ, ಸೋಷಿಯಲ್ ಕಾಸ್ ಇಟ್ಕೊಂಡು. ಇವತ್ತಿನ ದಿನ ಮಕ್ಕಳು ತಂದೆ ತಾಯಿ ಜೊತೆ ಇರೋದಕ್ಕಿಂತ ಹೆಚ್ಚಾಗಿ ಹೊರ್ಗಿನಲ್ಲಿ ಹೊರ್ಗೆ ಜಾಸ್ತಿ ಇರುತ್ತೆ. ಇನ್ ಸೆನ್ಸ್ ಸ್ಕೂಲ್ ಆಗಿರ್ಬೋದು, ಅವ್ರ ಟ್ಯೂಷನ್ ಆಗಿರ್ಬೋದು, ಹೊರ್ಗಿನ ಆಕ್ಟಿವಿಟೀಸ್ ಅಲ್ಲಿ ಜಾಸ್ತಿ ಆಕ್ಟಿವ್ ಆಗಿರ್ತಾರೆ ಮಕ್ಕಳು. ಸೊ ಅಲ್ಲಿ ಅವ್ರಿಗೆ ರಕ್ಷಣೆ ಇರಬೇಕು, ಅವ್ರು ಎಷ್ಟು ಪ್ರೊಟೆಕ್ಟಿವ್ ಆಗಿದೆ ಇವತ್ತು ಸಮಾಜ ಅನ್ನೋದ್ರ ಮೇಲೆ ಒಂದು ಬೇಸ್ ಮೇಲೆ ಪೆನ್ ವಿತ್ ಗನ್ ಅನ್ನೋ ಕಾನ್ಸೆಪ್ಟ್ನ ನಾವು ಮಾಡಿದೀವಿ. ಅದನ್ನ ಗುರುತಿಸಿ ಇವತ್ತು ನಮಗೆ ನೀವು ಹೋಗ್ತಾರೋ ದಾರಿ ಸರಿ ಇದೆ ಅಂತ VK studios ಇಂದ ಬೆಂತಟ್ಟೋ ಕೆಲಸ ಆಗಿದೆ. So thank you, thank you so much. ಇನ್ನೂ ಒಳ್ಳೊಳ್ಳೆ ಪ್ರಯತ್ನ ನಮ್ಮ ಟೀಮಿಂದ ಮಾಡ್ತೀವಿ. Thank you so much.